ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ತೆರವುಗೊಳಿಸಿರೋದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ತಮ್ಮ ನಿಲುವೇನು ಅನ್ನೋದನ್ನ ಒಂದು ವಿಡಿಯೋ ಮೂಲಕ ಸ್ಪಷ್ಟಪಡಿಸಿದ್ರು. ಅದರಲ್ಲಿ ಬಹಳ ಕ್ಲಿಯರ್ ಆಗಿ ಅವರು ಹೇಳ್ತಾರೆ, ಇನ್ನು ಮುಂದೆ ಬೇಡುವಂತಹ ಒಂದು ಪ್ರಮೇಯ ಇಲ್ಲವೇ ಇಲ್ಲ, ನಿಜವಾದ ಅಭಿಮಾನಿಯಾಗಿ ನಾವು ವಿಷ್ಣು ಸರ್ ಅವರಿಗೆ ಏನು ಮಾಡಬೇಕು ಅದನ್ನು ಮಾಡ್ತಾ ಹೋಗಬೇಕಷ್ಟೇ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇದೇ ವಿಡಿಯೋದಲ್ಲಿ veerakaputra srinivas ಅನ್ನುವಂತಹ ಒಂದು ಹೆಸರನ್ನು ಅವರು ಪ್ರಸ್ತಾಪಿಸ್ತಾರೆ. veerakaputra srinivas ಅಂತ ಹೇಳಿದ್ರೆ ಬೇರೆ ಯಾರೂ ಅಲ್ಲ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರವರು. ಸದ್ಯಕ್ಕೆ ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಸುದೀಪ್ ಅವರು ರಿಲೀಸ್ ಮಾಡಿರುವಂತಹ ವಿಡಿಯೋದಲ್ಲಿ ಅವರು ಸ್ಪಷ್ಟವಾಗಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಇನ್ನು ಮುಂದೆ ಬೇಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳೋದು ಬೇಡ, ಏನೇ ಇದ್ದರೂ ನಾವು ವಿಷ್ಣು ಸರ್ ಅವರ ನಿಜವಾದಂತಹ ಅಭಿಮಾನಿಗಳು ಮಾಡ್ತಾ ಹೋಗೋಣ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಸಂದೇಶ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಿಮ್ಮ ರಿಯಾಕ್ಷನ್?
ಅವರ ಹೆಸರೇ ಕಿಚ್ಚ, ಅವರು ಮಾತಾಡಿದರೂ ಕಿಚ್ಚು. ಸೊ ನಮಗೆ ಅದು ಬೇಕಾಗಿತ್ತು ಆ ಕ್ಷಣಕ್ಕೆ. ಯಾಕಂದರೆ ನಾವು ಸುಸ್ತಾಗ್ಬಿಟ್ಟಿದ್ವಿ. ರಾತ್ರೋರಾತ್ರಿ ಸಮಾಧಿಯನ್ನು ಹಾಗೆ ಒಡೆದು ಉರುಳಿಸಿದಾಗ ಎಷ್ಟು ನೋವಾಯಿತು ಅಂದರೆ 2-3 ದಿವಸ ನಮಗೆ ಒಂಥರ ದಿಕ್ಕು ಕಾಣ್ದಂಗೆ ಆಗೋಯಿತು. ಯಾವಾಗ ಅವರು ಆ ವಿಡಿಯೋ ಮಾಡಿಬಿಟ್ರು, 10 ನಿಮಿಷ ನೋಯಬೇಕು, 11ನೇ ನಿಮಿಷ ನುಗ್ಗಬೇಕು ಅಂತ ಹೇಳಿದ್ರಲ್ಲ, it's a great motivation. ನನಗಲ್ಲ, ಲಕ್ಷಾಂತರ ಅಭಿಮಾನಿಗಳು ಅದೊಂದು ಮಾತಿನಿಂದ ಒಂದಷ್ಟು ಉತ್ಸಾಹವನ್ನು ಪಡ್ಕೊಂಡ್ರು. ಒಂದಷ್ಟು ಹೊಸ, ಸಾಮಾನ್ಯವಾಗಿ ನಾವೇನಾದರೂ ಡಿಸ್ಟರ್ಬ್ ಆದಾಗ ಒಂದೇ ಕಡೆ ಲಾಕ್ ಆಗ್ತೀವಿ, ಒಂದನ್ನಷ್ಟೇ ಯೋಚನೆ ಮಾಡ್ತಾ ಇರ್ತೀವಿ. ಅವರು ಆ ಮಾತು ಹೇಳಿದ ಮೇಲೆ ನಾವೊಂದು ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ, ಇನ್ನೂ ಏನೇನು ಸಾಧ್ಯತೆಗಳಿದ್ದಾವೆ ಅಂತ ಹೇಳಿ. ಆಗ ನಮ್ಮ ಕಣ್ಣು ಮುಂದೆ ಇನ್ನೊಂದಷ್ಟು ಹೊಳಹುಗಳು ಕಂಡವು ನಮಗೆ. ಅದು ವರ್ಕ್ ಆಗ್ತಿದೆ ಈಗ. ಸೊ ಮತ್ತದೇ ಕಿಚ್ಚ ಸುದೀಪ್ ಅವರ ನೇತೃತ್ವದಲ್ಲಿ ಒಂದಷ್ಟು ಕೆಲಸಗಳಾಗ್ತಿದ್ವಿ. And this time it's going to be big, so not small. So ತುಂಬ ದೊಡ್ಡ ಮಟ್ಟದಲ್ಲಾಗುತ್ತೆ. ಆ್ಯಂಡ್ ಅವರ ಮಾತು, ಅವರ ಆಶಯ ಸ್ಪಷ್ಟವಾಗಿದೆ. ಈ ನಾಡಿಗೆ ಸರ್ವಸ್ವವನ್ನು ಅಂದರೆ ಕಲೆಯ ಮೂಲಕ ಅವರಲ್ಲಿದ್ದ ಸಮಸ್ತವನ್ನು ಅವರು ಈ ನಾಡಿಗೆ ಕೊಟ್ಟರು. 200 ಚಿತ್ರಗಳು ಮಾಡಿದ್ರು. ಇವತ್ತೇನು ಚಿತ್ರರಂಗ ಅನ್ನುವಂತಹ ಒಂದು ದೊಡ್ಡ ಉದ್ಯಮ ಉಳಿದಿದೆ, ಅದಕ್ಕೆ ಅವರು 200 ಚಿತ್ರಗಳ ಪಾಲು ಬಹುದೊಡ್ಡದಿದೆ. ಅಂತಹ ನಟನಿಗೆ ಒಂದು ಜಾಗ ಕೊಡದೆ ಅದು ಸಮಾಧಿಯನ್ನು ನೆಲಸಮ ಮಾಡ್ತೀವಿ ಅಂತಂದರೆ ಬಹುಶಃ ಭಾರತದ ಮಟ್ಟಿಗೆ ಯಾವ ಕಲಾವಿದನಿಗೂ ಇಷ್ಟು ಅನ್ಯಾಯ ಆಗಿರಲಿಲ್ಲ. ಸೊ ಆದ್ದರಿಂದ ಅವರ ಮಾತುಗಳು ನಮಗೆ ಹೌದಲ್ವ, ಹಿಂಗಾಗೋಗಿದೆಯಲ್ಲ ಅಂತ ಹೇಳಿ ನೊಂದಂಥವರಿಗೆ ಒಂದು ಸಾಂತ್ವನ ಥರ ಇತ್ತು.
ಸರ್, ಈಗ ಸುದೀಪ್ ಅವರು ಸಂದೇಶ ಕೊಟ್ಟಿರುವಂಥದ್ದು ಒಂದು ಕಡೆ, ಪ್ಲಸ್ ಈಗ ನನಗೆ ತುಂಬ ನೇರವಾಗಿ ನಾನು ಪ್ರಶ್ನೆ ಕೇಳ್ತೀನಿ. ಕುಟುಂಬದವರ ಜೊತೆಗೆ ಕೆಲವೊಂದಷ್ಟು ಅಂದರೆ ಅಭಿಮಾನಿಗಳು ಅಂದರೆ ಕುಟುಂಬದವರ ಮೇಲೆ ಆರೋಪ ಮಾಡಿಕೊಂಡು ನಿಜವಾದ ಅಭಿಮಾನಿಗಳು ಏನಿದ್ದಾರೆ, ವಿಷ್ಣು ಸರ್ ಅವರ ಅಭಿಮಾನಿಗಳು ಮತ್ತು ಕುಟುಂಬದ ಜೊತೆಗೆ ಒಂದು ಕಂದಕ ಸೃಷ್ಟಿ ಮಾಡ್ತಿದ್ದಾರೆ ಅನ್ನೋ ಥರದ್ದೆಲ್ಲ ಆ್ಯಕ್ಚುಲಿ ನಾವು ಕೇಳ್ಪಟ್ಟಿದ್ದೀವಿ. ಅದನ್ನು ಅನಿರುದ್ಧ್ ಸರ್ ಹೇಳ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಅಂದರೆ ನನಗೆ ಜಸ್ಟ್ ಅಂದರೆ I am just presuming, ಅಂದರೆ ಈಗ ನೀವು ಆ್ಯಕ್ಚುಲಿ ಈಗ ವಿಷ್ಣುವರ್ಧನ ಸಮಾಧಿ ಅವರ ಅಂದರೆ ಎದುರುಗಡೆ ನೀವೊಂದು ಮಾತು ಹೇಳ್ತೀರಾ ಆ್ಯಕ್ಚುಲಿ, ಅಂದರೆ ಇದಕ್ಕೆ ಪ್ರಮುಖವಾಗಿ 50% ವಿಷ್ಣು ಸರ್ ಅವರ ಫ್ಯಾಮಿಲಿಯವ್ರ ಕಾರಣ ಆದರೆ ಇನ್ನೊಂದು 50% ಬಾಲಕೃಷ್ಣ ಅವರ ಫ್ಯಾಮಿಲಿ ಕಾರಣ ಅಂತ. ಸೊ ಈಗ ಅನಿರುದ್ಧ ಅವರ ಹಾಗಾದರೆ ಹೇಳ್ತಿರೋದು ಅಂದರೆ ವಿಷ್ಣುವರ್ಧನ್ ಅಭಿಮಾನಿಗಳ ಮಧ್ಯೆ ಕಂದಕ ಸೃಷ್ಟಿಸ್ತಾ ಇರೋದು, ಪ್ಲಸ್ ನಮ್ಮ ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇರೋವಂಥವ್ರು ನಿಜವಾದ ಅಭಿಮಾನಿಗಳು ಹೇಗಾಗ್ತಾರೆ ಅಂತ ಹೇಳ್ತಿದ್ದಾರೆ. ಅವ್ರು ಮೀನ್ ಮಾಡ್ತಿರೋದು ನಿಮಗೆ ಹಾಗಾದರೆ ಹೇಗೆ ಅಂತ?
ನಾನು ಇಲ್ಲಿ ಸಾಂಕೇತಿಕ ಸಿಂಬಲ್ ಅಷ್ಟೇ. ನಾನೊಬ್ಬನ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನಾನೊಬ್ಬನ ನೋಡ್ತಾ ಇದ್ದೀರಾ ಅಥವಾ ಲಕ್ಷಾಂತರ ಅಭಿಮಾನಿಗಳು ನೋಡ್ತಿದ್ರಲ್ಲ, ಅವರನ್ನೆಲ್ಲ ನಿರ್ದೇಶಿಸುವಷ್ಟು ದೊಡ್ಡ ವ್ಯಕ್ತಿ ನಾನಂತ ನಿಮ್ಗೆ ಅನಿಸುತ್ತಾ? ಚಾನ್ಸ್ ಇಲ್ಲ. ಅವರೆಲ್ಲರೂ ಯಜಮಾನರ ಅಭಿಮಾನಿಗಳು, ಅವರೆಲ್ಲರೂ ಯಜಮಾನರ ಆಶಯದ ಉತ್ತರಾಧಿಕಾರಿಗಳು. ಸೊ ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿರೋರಲ್ಲಿ ಯಾರೆಲ್ಲ ಕಾಮೆಂಟ್ ಮಾಡ್ತಿದ್ದಾರೆ, ಈವನ್ ಅವರ ಹೆಸರು ಕೂಡ ನನಗೆ ಗೊತ್ತಿಲ್ಲ, ಅವ್ರ ಮುಖ ಪರಿಚಯ ಬಿಡಿ, ಹೆಸರು ಕೂಡ ಗೊತ್ತಿಲ್ಲ ನನಗೆ. ಅಂಥವರೆಲ್ಲನೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದಾರೆ. ನಿನ್ನೆ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಅಂತ ಅನಿರುದ್ಧ್ ಸರ್ ಗೊತ್ತಿಲ್ಲ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಫೋನ್ ಮಾಡ್ತಿದ್ದಾರೆ ಇವತ್ತು ಸ್ಟೇಷನ್ ಜೊತೆಗೆ ಇವತ್ತು 3 ಜನನ ಬಿಡಿಸಿದ್ದೀವಿ ನಾನು. ಸೊ ಅವ್ರು ಯಾರು ನನಗೆ ಗೊತ್ತೇ ಇಲ್ಲ. ಯಾಕ್ರಯ್ಯ ಅಲ್ಲಿಗೆ ಹೋದ್ರಿ ಅಂತಂದರೆ ಏನು ಸರ್, ಹೆಂಗೆ ಸರ್ ಬಿಡೋದು ಅಂತಾರೆ. ಅವ್ರು ಯಾವತ್ತೂ ಲೈಫಲ್ಲೇ ನಾನು ನೋಡಿಲ್ಲ. ಸೊ ಅಂಥವರೆಲ್ಲ ಕಮೆಂಟ್ ಮಾಡ್ತಿದ್ದಾರೆ ಅಂದರೆ ಅವರ ಅಭಿಮಾನ ಅದು, ಯಜಮಾನರ ಅಂತ್ಯ ಸಂಸ್ಕಾರಗೊಂಡ ಜಾಗದಲ್ಲಿಯೇ ಉಳಿಬೇಕು ಅನ್ನೋಂಥದ್ದು. ಸೊ ಆ ಕಾರಣಕ್ಕೋಸ್ಕರ ಅವ್ರ ಆ ಜವಾಬ್ದಾರಿಯೆಲ್ಲ ನನ್ನ ಮೇಲೆ ಯಾರಾದರೂ ಹೇರ್ತಾರೆ ಅಂತಂದರೆ ಅದು ಅವರ ಅಮಾಯಕತೆಯ ಹೊರತು ಅದು ವಾಸ್ತವ ಅಲ್ಲ. ಎರಡನೇದು, ಕುಟುಂಬದವರ 50% ಕಾರಣ ಅಂತ ಅನ್ನಲಿಕ್ಕೆ ನಾನು ಕಾರಣ ಏನು ಅಂದರೆ, ಎಸ್, 6.5 ವರ್ಷ ಅವ್ರು ಕಾದರು, ಇಲ್ಲ ಅಂತ ಹೇಳಿಲ್ಲ. ಆದರೆ 6.5 ವರ್ಷ ಅವ್ರ ಕುಟುಂಬ ಏಕಾಂಗಿಯಾಗಿ ಈ ವಿಷಯದಲ್ಲಿ ಹೋರಾಟ ಮಾಡ್ತಿತ್ತು. 2009ರಿಂದ 2015 ಅಥವಾ 16ಕ್ಕೆ ಅವ್ರು ಹೋದ್ರಲ್ಲ ಮೈಸೂರಿಗೆ, ಅಲ್ಲಿವರೆಗೂ ಅವರಷ್ಟೇ ಇದ್ದರು. ಭಾರತಿ ಮೇಡಮ್ ಅವರೇ ಹೋಗ್ತಿದ್ರು, CM ಅನ್ನು ಭೇಟಿ ಮಾಡ್ತಾಯಿದ್ರು, ಅನಿರುದ್ಧ್ ಸರೇ ಹೋಗ್ತಿದ್ರು, ಸಂಬಂಧಪಟ್ಟವ್ರನ್ನ ಭೇಟಿ ಮಾಡ್ತಿದ್ರು, ಮತ್ತು ಒಂದಷ್ಟು ಕ್ರಮಗಳನ್ನು ಕೈಗೊಂಡ್ರು. ನಮಗೆಲ್ಲ ಗೊತ್ತಿಲ್ಲ ಅಂತಲ್ಲ ಹೋರಾಟ ಮಾಡಿದರು. ಆದರೆ ಅಭಿಮಾನಿಗಳು ರಂಗಪ್ರವೇಶ ಮಾಡೇ ಇರಲಿಲ್ಲ. ನಾವು ಮಾಡೋ ಟೈಮಿಗೆ ಇವರು ಕರೆಕ್ಟಾಗಿ ನಾವು ಇನ್ನು ಇಲ್ಲಿ ಇರಲ್ಲ ಅಂತ ಹೇಳಿಬಿಟ್ಟು ಹೊರಡ್ತೀನಿ ಅಂತ ಅಂದ್ಬಿಟ್ರು. ನಾವು ಅಲ್ಲಿ ಕಾಲಿಡಲ್ಲ ಅಂತ ಹೇಳಿದರು. ಅವಾಗೇನಾಯಿತು, ಒಂದು ಕುಟುಂಬ ಒಂದು ಕಡೆಗೆ, ಅಭಿಮಾನಿಗಳು ಒಂದು ಕಡೆಗೆ ಆಗೋಯ್ತಲ್ವ. ಸೊ ಅವಾಗ ಸರ್ಕಾರ ನಮ್ಮನ್ನು ಗಂಭೀರವಾಗಿ ತೊಗೊಂಡಿಲ್ಲ. ಮತ್ತು ಬಾಲಕೃಷ್ಣ ಅವರ ಕುಟುಂಬಕ್ಕೆ ಇದೊಂದು ಅಸ್ತ್ರ ಸಿಕ್ತು, ಮತ್ತು ನಾವು ಅಸ್ತ್ರಹೀನರಾದ್ವಿ, ನಮ್ಮ ಹತ್ರ ಯಾವುದೂ ಆಯುಧನೇ ಇರಲಿಲ್ಲ. ಸೊ ಈ ಕಾರಣಕ್ಕೆ ಆ ಮಾತನ್ನು ಹೇಳಿದ್ದೆ ಹೊರತು ಅವರು ಒಂದು ಚೂರು ಇನ್ನೊಂದು ವರ್ಷ ಅಭಿಮಾನಿಗಳು ಈ ಹೋರಾಟಕ್ಕೆ ಇಳಿದ ಮೇಲೆ ಒಂದು ವರ್ಷ ಇದ್ದಿದ್ದಿದ್ರೆ ಸ್ಮಾರಕ ಇಲ್ಲೇ ಆಗ್ಬಿಡ್ತಿತ್ತು.
ಬಟ್ ಅವರು ನಾವು 6.5 ವರ್ಷ ಕಷ್ಟಪಟ್ಟಿದ್ದೀವಿ, ಆ ಕಾರಣಕ್ಕೆ ನಾವು ಇನ್ನೂ ಕಾಯೋಕ್ಕಾಗಲ್ಲ ಅಂತ ಅದು ಅವರದ್ದೇ ನಿರ್ಧಾರ ಆಗಿತ್ತು. ಮತ್ತು ನಮ್ಮನ್ನು ಒಳಗೊಳ್ಳುವಂತಹ ಪ್ರಯತ್ನ ಅವರು ಮೊದಲು ಮಾಡಿರಲಿಲ್ಲ, ನಂತರವೂ ಮಾಡಲಿಲ್ಲ, ಈಗಲೂ ಮಾಡ್ತಾಯಿಲ್ಲ. ಸೊ ಈ ಕಾರಣಕ್ಕಿಂತ ಆ ಮಾತನ್ನೇ ಹೇಳಿದ್ದೆ ಹೊರತು ಅವ್ರ ಮೇಲಿನ ಕೋಪಕ್ಕೋ ಅವ್ರ ಮೇಲೆ ಭಿನ್ನಾಭಿಪ್ರಾಯವನ್ನು ರೂಪಿಸೋಕ್ಕೋ. ಮತ್ತು ಒಂದು ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಈಗ ಭಿನ್ನಾಭಿಪ್ರಾಯವನ್ನು ರೂಪಿಸಿದ್ದೀವಿ ಅಂತಲೇ ಇಟ್ಕೊಳ್ಳಿ, ಅಭಿಮಾನಿಗಳು ಒಡೆದೋದ್ರು ಅಂತ ಇಟ್ಕೊಳ್ಳಿ, ಅದರಿಂದ ಯಾರು ಏನು ಸಾಧನೆ ಮಾಡೋ ಹಾಗಿದೆ? ನಾನೇನು ರಾಜಕಾರಣಿನ ಈ ಅಭಿಮಾನಿಗಳನ್ನ ಇಟ್ಕೊಂಡು ಎಲೆಕ್ಷನ್ ನಿಲ್ತಾ ಇದ್ದೀನ, ಅಥವಾ ನಾನೇನಾದರೂ ಕೆಲಸ ಕಾರ್ಯ ಇಲ್ದವನ ಅಭಿಮಾನಿಗಳನ್ನ ಇಟ್ಕೊಂಡು ಚಂದ ವಸೂಲಿ ಮಾಡ್ತಾಯಿದ್ದೀನ? ನನ್ನದೇ ಆದ ಉದ್ಯಮ ಇದೆ, ಸಾವಿರಾರು ಜನ ಕೆಲಸ ಮಾಡ್ತಿದ್ದಾರೆ ಇಲ್ಲಿ. ನಾನೇ ಅಷ್ಟೊಂದು ಜನಕ್ಕೆ ಏನೋ ಒಂದು ಕೊಡೋ ಸ್ಥಿತಿಯಲ್ಲಿ ಭಗವಂತ ಇಟ್ಟಿದ್ದಾನೆ. ಸೊ ನಾನು ಯಾವ ಕಾರಣಕ್ಕೆ ಇವನ್ನೆಲ್ಲ ಬಳಸ್ಕೋಬೇಕು? ಇವತ್ತು ನನ್ನ ಮನೆ ಸಂಬಂಧ ಕಾರ್ಯಕ್ರಮಗಳು ಕೂಡ ನನ್ನ ಯಜಮಾನರ ಅಭಿಮಾನಿಗಳನ್ನು ಕರೆಯಲ್ಲ. ಯಾಕಂದರೆ ಅವ್ರು ಕೊಡ್ತಾ ಇರೋ ಪ್ರೀತಿ ನನಗೆ ಅಷ್ಟು ಸಾಕು, ಅವರಿಂದ ನನಗೆ ಇನ್ನೇನು ಬೇಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನು ಯಾಕೆ ಅವ್ರ ಕಂದಕ ಸೃಷ್ಟಿ ಮಾಡಲಿ? ಸಪೋಸ್ ಭಾರತಿ ಮೇಡಮ್ ಅವ್ರ ವಿರುದ್ಧವಾಗಲಿ ಅನಿರುದ್ಧ ಅವ್ರ ವಿರುದ್ಧವಾಗಿ ಏನಾದರೂ ಮಾತಾಡಿದರೆ, ಹೋಗಲಿ ನನ್ನ ಮನೇಲಿ ಯಾರಾದರೂ ಹೀರೋ ಇದ್ದಾರಾ? ಅವರು ನನ್ನ ಆ ಕುಟುಂಬ ಬಿಟ್ಬಿಟ್ಟು ನನ್ನ ಕುಟುಂಬಕ್ಕೆ ಬಂದು ಸ್ಟಾರ್ ಕಟ್ಟ್ರಿ ಅಂತ ಹೇಳೋಕ್ಕೆ ಅದು ಇಲ್ವಲ್ಲ. ಹೋಗಲಿ, ನಾನೇನಾದರೂ ಕಾಂಪಿಟೇಟ್ರಾ ಧಾರಾವಾಹಿಗಳಲ್ಲಿ, ಸಿನಿಮಾದಲ್ಲಿ ನಾನು ಹೋಗ್ಬಿಟ್ಟು ಏನಾದರೂ ಆ್ಯಕ್ಟ್ ಮಾಡಿಬಿಟ್ಟು ಯಜಮಾನ್ರ ಹೆಸರಲ್ಲಿ ಏನಾದರೂ ಮಾಡ್ಕೋಬೇಕಾ? ಇಲ್ವಲ್ಲ. ನಾನು ಸಿಂಪಲ್ ಒಬ್ಬ ಬಿಸ್ನೆಸ್ ಮ್ಯಾನ್, ಒಬ್ಬ ಕನ್ನಡದ ಚಿಂತಕ, ಕನ್ನಡ ಪರವಾದಂಥ ವಿಷಯಗಳು ಮತ್ತು ಕನ್ನಡದಲ್ಲಿ ಭಾಳ ದೊಡ್ಡ ಕೆಲಸಗಳು ಮಾಡಿದ್ದೀವಿ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಯಾರನ್ನು ಹೋಗಿ ನನ್ನ ಶತ್ರುವನ್ನು ಕೇಳಿದರೂ ಕೂಡ ನೋ ಅನ್ನಲ್ಲ, ಎಸ್ ಮಾಡಿದ್ದಾನೆ ಕೆಲಸ ಅಂತಲೇ ಹೇಳ್ತಾರೆ. ಅವರ ಹೆಸರಲ್ಲಿ 10 ವರ್ಷ ಪತ್ರಿಕೆ ನಡೆಸಿದ್ದೀವಿ, ಕನ್ನಡ ಮಾಣಿಕ್ಯ ಅನ್ನುವಂಥ ಒಂದು ಪತ್ರಿಕೆ ನಡೆಸಿದ್ವಿ, ಒಂದು ಮುಖವಾಣಿಯಾಗಿ ಯೂಟ್ಯೂಬ್ ಚಾನಲ್ ಇವತ್ತಿಗೂ ಇದೆ. ಅವರ ಹೆಸರಲ್ಲಿ ಎಷ್ಟು ಕೆಲಸ ಮಾಡಿದ್ದು, ಅದು ಯಾವುದಕ್ಕೂ ಹಣ ತೊಗೊಂಡಿಲ್ಲ ಯಾರ ಹತ್ರನೂ, ಎಲ್ಲ ಸ್ವಂತ ನನ್ನ ದುಡಿಮೆ ಹಣದಿಂದ ಮಾಡಿದ್ದೇನೆ. ನಾನು ಯಾಕೆ ಕಂದಕ ಸೃಷ್ಟಿ ಮಾಡಲಿ? ಈಗಲೂ ಅವರು ಎಲ್ಲರೂ ಒಂದು ಕಡೆ ಸೇರಿಸ್ತೀವಿ ಅಂತಂದರೆ ಫಸ್ಟ್ ಹೋಗೋದು ನಾನೇ, ಕರಿ ನಾನು ನಿಂತಿರ್ತೇನೆ. ಸೊ ಈ ಥರದ್ದು ನನ್ನ ಮನೋಭಾವ ಇರಬೇಕಾದ್ರೆ ಅವರ ಗ್ರಹಿಕೆ ಮತ್ತು ಅವರ ಸಮಸ್ಯೆ ಏನಂದರೆ ಆ ಸುತ್ತಮುತ್ತ ಸ್ವಲ್ಪ IQ ಕಡಿಮೆ ಇರುವಂಥವ್ರ ಮಾತುಗಳನ್ನು ಕೇಳ್ಕೊಂಡು ಮಾತನಾಡ್ಬಿಡ್ತಾರೆ. ಸೊ ಅವರ ಲೆವೆಲ್ ಬೇರೆ, ಅದನ್ನು ಅವರು ಅರ್ಥ ಮಾಡ್ಕೊಂಡಷ್ಟು ನಾನು ಬೇಗ ಅರ್ಥವಾಗ್ತೀನಿ ಅಂತ.
ಸರ್, ಹಾಗಾದರೆ 17ನೇ ತಾರೀಕು ಆ್ಯಕ್ಚುಲಿ ಅನಿರುದ್ಧ ಅವರು ಇವಾಗ ಕರೆ ಕೊಟ್ಟಿದ್ದಾರೆ, ಭೇಟಿಯಾಗಬೇಕು ಜಯನಗರದ ವಿಷ್ಣುವರ್ಧನ್ ಅವರ ನಿವಾಸದಲ್ಲಿ ಅಂತ. ಸೊ ಅದಕ್ಕೆ ನೀವು ಹೋಗ್ತೀರಾ?
17ನೇ ತಾರೀಕು ಸಭೆ ಶಾರ್ಟ್ ನೋಟಿಸ್ ಆಯಿತು ನನಗೆ ಆ್ಯಸ್ ಎ ಬಿಸ್ನೆಸ್ ಮ್ಯಾನ್, ಮತ್ತು ನನಗೆ ಕಮಿಟ್ಮೆಂಟ್ಸ್ ಇರುತ್ತೆ ಪ್ರತಿ ಸಂಡೇ, ಇನ್ನೊಂದು ತಿಂಗಳು ಸಂಡೇಗಳೆಲ್ಲ ಕೂಡ ಬುಕ್ ಆಗಿದೆ ನನಗೆ. ಸೊ ಆಗಿರಬೇಕಾದ್ರೆ ನಾನು ಇಮಿಡಿಯೇಟಾಗಿ ಹೋಗೋದಲ್ಲ, ಬಟ್ ನಮ್ಮ ಸೇನಾ ಸಮಿತಿಯ ಮತ್ತು ವಿಷ್ಣುವರನ್ನು ನನಗಿಂತ ಹೆಚ್ಚಾಗಿ ಪ್ರೀತಿಸುವಂತಹ, ಆರಾಧಿಸುವಂತಹ ನೂರಾರು ಜೀವಗಳಿದ್ದಾರೆ, ಅವರೆಲ್ಲರೂ ಹೋಗೋಕೆ ಕೇಳಿರ್ತೀವಿ. ನಾವೇನು ಅವ್ರ ವಿರೋಧಿಗಳಲ್ಲ. ಮತ್ತು ಅಲ್ಲಿ ಅವ್ರು ಯಾವುದೇ ತೀರ್ಮಾನ ಕೈಗೊಂಡರು ಕೂಡ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಯಾಕಂದರೆ ನಾವು ಕುಟುಂಬದ ವಿರುದ್ಧ ಅಲ್ಲ, ಅವರನ್ನು ಪ್ರೀತಿಸುವಂಥವರೇ ನಾವು. ಬಟ್ ಭಿನ್ನಾಭಿಪ್ರಾಯಗಳೆಲ್ಲವೂ ಕೂಡ ದ್ವೇಷಗಳಾಗಬಾರ್ದು, ಭಿನ್ನಾಭಿಪ್ರಾಯಗಳು ಇರಬೇಕು ವ್ಯಕ್ತಿಗಳ ಮಧ್ಯೆ. ಸೊ ಆ ಭಿನ್ನಾಭಿಪ್ರಾಯಗಳನ್ನೇ ದ್ವೇಷಗಳಂತ ಅಂದ್ಕೊಂಡ್ಬಿಟ್ರೆ ನಮಗೆ ಇದೇನೋ ಸ್ವಲ್ಪ ಕಡಿಮೆ ಇದೆ ಅಂತ.
ನಾನು ಅದನ್ನು ನಂಬ್ತೀನಿ. ಸೊ ಬರಬೇಕು ಸರ್. ಇವತ್ತು ರಾಜಕಾರಣಿಗಳ ಬಗ್ಗೆನೂ ಬರ್ತದೆ, ಸೊ ಸಿನಿಮಾದವ್ರ ಬಗ್ಗೆನೂ ಬರುತ್ತೆ, ಸಾಹಿತ್ಯ ಕ್ಷೇತ್ರದಲ್ಲೂ ಬರುತ್ತೆ. ಯಾವ ಕ್ಷೇತ್ರದಲ್ಲಿ ಭಿನ್ನಾಭಿಪ್ರಾಯ ಹೇಳಿ? ಒಂದು ವೇಳೆ ಅಲ್ಲಿ ಭಿನ್ನಾಭಿಪ್ರಾಯವೇ ಇಲ್ಲ ಅಂತಂದರೆ ಅಲ್ಲಿ ಉತ್ಕೃಷ್ಟವಾದದ್ದು ಏನೂ ಆಗ್ತಾ ಇಲ್ಲ ಅಂತ ಅರ್ಥ. ನಿನಗೆ ನಾನು ಹೀರೋ, ನನಗೆ ಹೀರೋ, ನೀನು ಹೀರೋ ಅಂತ ಅಂದ್ಕೊಂಬಿಟ್ರೆ ಅಲ್ಲಿ ಉತ್ಕೃಷ್ಟವಾದದ್ದು ಬರ್ತಾ ಇಲ್ಲ ಅಂತ. ಅದು ಸ್ವಲ್ಪ ಒಪಿನಿಯನ್ಸು ಆ ಥರ ಇದ್ದಾಗ ಅದನ್ನು ತಪ್ಪು ತಿಳ್ಕೊಬಾರ್ದು ಅಂತ.
ಸೊ ಹಾಗಾದರೆ ಅಂದರೆ ಅವರಿವಾಗ ಅಲ್ಲಿ ಯಾರೋ ಗಲಾಟೆ ಮಾಡುವಂತಹ ಉದ್ದೇಶ ಇಟ್ಕೊಂಡು ಬರುವಂಥವ್ರು ಬರುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಂದರೆ ಯಾರು ಗಲಾಟೆ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಆ್ಯಕ್ಚುಲಿ?
ಸರ್, ಅದೆಲ್ಲವೂ ಕೂಡ ಅವರ ಭ್ರಮೆಗಳು, ಅವರ ಸುತ್ತಮುತ್ತ ಹೇಳ್ಕೊಡುವಂಥವ್ರು ಒಬ್ಬೇ ಒಬ್ಬ ಅಭಿಮಾನಿ ಹಾಗೆ ಮಾತಾಡಲ್ಲ. ಆ ಮನೆಗೆ ಹೋದ ತಕ್ಷಣ ಅದನ್ನು ದೇವಸ್ಥಾನ ಅಂದ್ಕೊಬಿಡ್ತಾರೆ, ಕೈ ಕಟ್ಟಿ ತಲೆ ಎತ್ತಲ್ಲ, ಅಷ್ಟು ಪ್ರೀತಿಯಿಂದ ಕೇಳಿಸ್ಕೊಂಬಂದ್ಬಿಡ್ತಾರೆ. ಒಬ್ಬರು ಕೂಡ ಅದು ಮಾಡಲ್ಲ. ಸುಮ್ಮನೆ ಅವರದ್ದೇ ಭಾವನೆಗಳು, ಅವರದ್ದೇ ಒಂದು ಅಂದಾಜು ಮಾಡ್ಕೊಂಬಿಡ್ತಾರೆ ಅವ್ರು ಹೀಗಿರ್ಬೋದು ಅಂತ. ಬಟ್ ಅವ್ರನ್ನ ಮನೆಯವರನ್ನು ಅವರೆಲ್ಲ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಕಂಡ್ರೆ ತಾನೇ ನೋಡಿ. ನಾಳೆ ನೀವೇ ಹೋಗ್ತಿರಲ್ಲ ಮೀಡಿಯಾ, ಏನಾದ್ರು ಒಂದು ಸಣ್ಣ ಗಲಾಟೆ ಆದರೆ ಕೇಳಿ, ಅಲ್ಲಿ ಎಲ್ಲ ಶಾಂತವಾಗಿ ನಡೆಯುತ್ತೆ, ಗೌರವದಿಂದ ಎಲ್ಲರೂ ಮಾತನಾಡ್ತಾರೆ, ಸ್ಪಂದಿಸ್ತಾರೆ, ಅವ್ರು ಹೇಳಿದ್ದು ಕೇಳ್ಕೊಂಬರ್ತಾರೆ. ಇವ್ರ ಅಭಿಪ್ರಾಯಗಳೇನಾದರೂ ಇದ್ದರೆ ಹೇಳ್ತಾರೆ. ಅದಕ್ಕೆ ಅವ್ರೇನಾರು ಮೊಟಕುಗೊಳಿಸಿದ್ರೆ ಬೇಜಾರಾಗೋದೇ ಹೊರತು ಇವು ಯಾರೂ ಕೂಡ ಆ ಥರದ್ದು ಅಭಿಪ್ರಾಯಗಳಿಲ್ಲ, ಭಿನ್ನಾಭಿಪ್ರಾಯವೇ ಇಲ್ಲ ಸರ್ ಅವರಿಗೆ.
ಸರ್, ಇನ್ನು ಆ್ಯಕ್ಚುಲಿ ನೀವೇ ನೇರವಾಗಿ ಹೇಳಿದ್ರಿ, ನೀವು ಜಸ್ಟ್ ಉದ್ಯಮಿ ಅಷ್ಟೇ, ನನಗೆ ಬೇರೆನೇ ಕೆಲಸ ಇದೆ, ಪ್ಲಸ್ ಕನ್ನಡ ಪರ ಚಿಂತಕ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಕೆಲವೊಂದಷ್ಟು ಕೆಲಸ ಮಾಡಿದ್ದೀವಿ ಅಂತ. ಸರ್, ಗಾಳಿ ಸುದ್ದಿಗಳು ಸಾಕಷ್ಟು ಬರುತ್ತವೆ. ಆ್ಯಕ್ಚುಲಿ ಒಂದು ಕ್ಲಾರಿಟಿ ಸಿಗ್ಬಿಡ್ಲಿ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತಿರೋದು ಸರ್. ಈಗ ಅಂದರೆ ಎಲ್ಲೂ ಹೆಸರು ಯಾರೂ ತಗೊಂಡಿಲ್ಲ ಫಸ್ಟ್ ಆಫ್ ಆಲ್, ಬಟ್ ಎಲ್ಲೋ ಒಂದು ಕಡೆ ಈ ಥರ ಕಂದಕ ಸೃಷ್ಟಿ ಮಾಡ್ತಾ ಇರೋರು ಅದು ಯಾರಂತ ಗೊತ್ತಿಲ್ಲ, ಹೆಸರುಗಳನ್ನು ಯಾರೂ ಹೇಳಲಿಲ್ಲ, ಅನಿರುದ್ಧ್ ಸರ್ ಕೂಡ ಹೇಳಿಲ್ಲ, ಮೊನ್ನೆ ಪ್ರೆಸ್ ಮೀಟ್ ನೀವು ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಈಗ ನಿಮ್ಮ ಮೇಲೆ ಫಾರ್ ಎಕ್ಸಾಂಪಲ್ ಈಗ ಗಾಳಿ ಸುದ್ದಿ ಬರ್ತಾ ಇರೋದು ಏನಂತಂದರೆ, ಈಗ ವಾಣಿಜ್ಯೀಕರಣದ ಉದ್ದೇಶ ಇದೆ ಅನ್ನೋ ಥರ ನಾವು ಕೇಳಿದ್ದೀವಿ ಆ್ಯಕ್ಚುಲಿ. ಅದಕ್ಕೋಸ್ಕರ ಇವ್ರು ಈ ಥರ ಸ್ವಲ್ಪ ಈಗ ಅಂದರೆ ಕುಟುಂಬದ ವಿರುದ್ಧ ಮಾತಾಡ್ತಾರೆ ಆ ಥರದ್ದೆಲ್ಲ ಅಂತ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಡೋದಾದರೆ ಸರ್.
ಏನಿದೆ ವಾಣಿಜ್ಯೀಕರಣ? ಏನಿಲ್ಲಪ್ಪ, ನಮಗೇನು ಅಂತ ಐಡಿಯಾ ಇಲ್ಲ. ಬಟ್ಟು ನಾನು ಅವರ ಹೆಸರಲ್ಲಿ ಇದುವರೆಗೂ ಆ ಥರ ಚಂದ ವಸೂಲಿ ಕಾರ್ಯಕ್ರಮಗಳಾಗಲಿ ಎಲ್ಲ ಸ್ವಂತ ದುಡಿಮೆಯಿಂದ ಮಾಡಿದ್ದು. ವಾಣಿಜ್ಯೀಕರಣ ಅಂತೇನಿಲ್ಲ. ಇನ್ನೂ ಅನಿರುದ್ಧ ಅವರು ವೇದಿಯ ಸಮಯ TVಯಲ್ಲಿ ಹೇಳಿದರು, ನಾನು ಸ್ಮಾರಕ ಮಾಡಿ 10 ಲಕ್ಷ ರೂಪಾಯಿ ದುಡಿಬೇಕಂತಿದ್ದೇನೆ ಗೊತ್ತೇನ್ರಿ ನಿಮಗೆ ಅಂತ ಅವರು ಹೇಳಿದ ಸ್ಟೇಟ್ಮೆಂಟ್ ಅದು. ಬಟ್ ನಾವು ಸ್ಮಾರಕಗಳು ಸಂಪಾದನೆಯ ಮೂಲಗಳಾಗಬಾರ್ದು ಅಂತ ನಾವು ಅವತ್ತು ಖಂಡಿಸಿದ್ದೀವಿ, ಇವತ್ತು ಅದನ್ನು ಖಂಡಿಸ್ತಾ ಇದ್ದೀವಿ. ಸೊ ನನಗೆ ಆ ತರಹದ ಉದ್ದೇಶ ಇಲ್ಲ. ಯಜಮಾನರ ಹಣದಲ್ಲಿ ಬದುಕಬೇಕಾದಂಥ ಅನಿವಾರ್ಯತೆ ಭಗವಂತ ನನಗೆ ಕೊಟ್ಟಿಲ್ಲ, ಯಾಕಂದರೆ ನಾನೇ ಕೊಡ್ತಾ ಇದ್ದೀನಿ ಅದರಿಂದ. ಮತ್ತು ಇನ್ನೊಂದು, ನಾನೊಂದು ನಿರ್ಧಾರ ಮಾಡಿದ್ದೀನಿ, ಕನ್ನಡ ಮತ್ತು ವಿಷ್ಣುವರ್ಧನ್ ಅವರ ಹೆಸರಲ್ಲಿ ನನ್ನ ಕುಟುಂಬಕ್ಕೆ ಒಂದೇ ಒಂದು ರೂಪಾಯಿ ಕೂಡ ಬೇಡ. ಹಾಗೆ ಬಂದಿದ್ದ ದಿವಸ ನನ್ನ ಕುಟುಂಬ ಸರ್ವನಾಶವಾಗ್ಬಿಡಲಿ ಅಂತ ನಾನೇ ಶಪಥ ಮಾಡಿದ್ದೀನಿ. ನಾನು ಹಣ ಮುಟ್ಟಲ್ಲ, ಚಾನ್ಸೇ ಇಲ್ಲ. ಒಂದೇ ಒಂದು ಪ್ರೂವ್ ಮಾಡಿಬಿಡಲಿ, ಬೇಕಾದ್ರೆ ಅವ್ರ ಮನೆ ಮುಂದೆ 24 ಗಂಟೆ ಉರುಳು ಸೇವೆ ಮಾಡಿಬಿಡ್ತೇನೆ, ಚಾನ್ಸೇ ಇಲ್ಲ.
ಅಫ್ಕೋರ್ಸ್ ಸರ್, ನಾನು ಆಗಲೇ ಹೇಳಿದಾಗೆ ಹೆಸರನ್ನು ಯಾರೂ ಹೇಳ್ತಾ ಇಲ್ಲ, ಹೆಸರೆಲ್ಲೂ ಹೆಸರು ಬರಲಿಲ್ಲ. ಬಟ್ ಇದೆಲ್ಲ ಕೇವಲ ಗಾಳಿ ಸುದ್ದಿಗಳಷ್ಟೇ. ಬಟ್ ಅಗೇನ್ ಈಗ ವಿಷ್ಣು ಸೇನಾ ಸಮಿತಿಯಿಂದ ಏನೊಂದು ಈಗ ಸುವರ್ಣೋತ್ಸವ ಸಂಭ್ರಮ ಆಗಬೇಕಿತ್ತು 75ನೇ ವರ್ಷದ್ದು, ಅದಕ್ಕೆ ಆ್ಯಕ್ಚುಲಿ ಅವರ ಒಂದು ನಕಾರ ಇದೆ ಅಥವಾ ಅವ್ರು ಬರ್ತಾ ಇಲ್ಲ, ಅದನ್ನು ಒಪ್ಕೊಂಡಿಲ್ಲ, ಅದಕ್ಕೆ ಇನ್ವಿಟೇಷನ್ ಕೊಟ್ಟಿದ್ರು ಅವ್ರು ಬರೋಕ್ಕೆ ರೆಡಿ ಇಲ್ಲ ಅಂತ ಕೇಳಿದ್ವಿ. ಅಂದರೆ ಏನು ಕೋಲ್ಡ್ ವಾರ್ ಎಕ್ಸಾಕ್ಟ್ಲಿ, ಯಾಕೆ ಅವ್ರು ಬರ್ಲಿಕ್ಕೆ ರೆಡಿ ಇಲ್ಲ ಹಾಗಾದರೆ ಅಂತ?
ಸರ್, ಅಮೃತ ಮಹೋತ್ಸವ ಯಜಮಾನರ ಹೆಸರಲ್ಲಿ ಆಗಬೇಕು ಅಂತ ಕಳೆದ 4 ವರ್ಷದಿಂದ ಎಲ್ಲ ಕಡೆಗೆ ನಾನು ಮಾತನಾಡ್ತಾ ಬರ್ತಾಯಿದ್ದೀನಿ. ಅದು ಅವ್ರಿಗೆ ದಕ್ಕಬೇಕಾದಂತಹ ಗೌರವ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಾಗಿದೆ, ಡಾಕ್ಟರ್ ಅಂಬರೀಷ್ ಅವ್ರಿಗಾಗಿದೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗಾಗಿದೆ, ಮತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಅವರ 25ನೇ ಬೆಳ್ಳಿ ಮಹೋತ್ಸವಕ್ಕೂ ಕೂಡ ಆಗಿದೆ. ಮತ್ತು ಈ ಡಿಸೆಂಬರಲ್ಲಿ ಮತ್ತೆ ಅವರ 40 ವರ್ಷಗಳ 4 ದಶಕಗಳ ಸೇವೆಗೂ ಕೂಡ ವಾಣಿಜ್ಯ ಮಂಡಳಿಯವರು ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದರೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಇದುವರೆಗೂ ಒಂದು ಕಾರ್ಯಕ್ರಮ ಆಗಿಲ್ಲ ಆ ಥರದ್ದು. ಇಡೀ ಇಂಡಸ್ಟ್ರಿ ಸೇರಿ ಮಾಡಲಿಲ್ವ? ಆ ನೋವು ನನಗೆ ಮತ್ತು ನನ್ನಂತೆ ಲಕ್ಷಾಂತರ ಜನರಿಗಿದೆ. ಸೊ ಅದಕ್ಕೆ ನಾವು ಅಮೃತ ಮಹೋತ್ಸವನ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅವರನ್ನು ಕೇಳಿದಾಗ ಅವರು, ಮೈಸೂರಲ್ಲಿ ಬನ್ನಿ ಮಾಡಿಬಿಡೋಣ ಎಲ್ಲ ಸ್ಮಾರಕದಲ್ಲಿ ಅಂದರು. ಸ್ಮಾರಕದಲ್ಲಿ ವರ್ಷ ಪೂರ್ತಿ ನಡೀತಾ ಇರುತ್ತೆ. ಅಮೃತ ಮಹೋತ್ಸವ ಅಷ್ಟು ಸಣ್ಣ ಮಟ್ಟದಲ್ಲಿ ಆಗುವಂಥದ್ದಲ್ಲ, ಅರ್ಧ ಗಂಟೆ ಕಾರ್ಯಕ್ರಮ ಅಲ್ಲ ಅದು. ಇಡೀ ಸಿನಿಮಾ ಇಂಡಸ್ಟ್ರಿಯ ಒಂದು ಬೂಸ್ಟ್ ಡೋಸರ್ ಆಗಿ ಕೆಲಸ ಮಾಡಬೇಕು. ಒಂದು 2 ಲಕ್ಷ ಜನ ಸೇರಬೇಕು. ಪಂಚಭಾಷೆ ತಾರೆಗಳು ವಿಷ್ಣು ಸರ್ ಅವರ ಪ್ರೀತಿ ಪಾತ್ರರು, ಅವ್ರನ್ನ ಸ್ನೇಹಿತರು ಬರಬೇಕು. ಮುಖ್ಯಮಂತ್ರಿಗಳ ವೇದಿಕೆ ಮೇಲೆ ಕರ್ನಾಟಕ ರತ್ನ ಘೋಷಣೆ ಆಗುವಷ್ಟು ನಾವು ಆ ಸಂಭ್ರಮವನ್ನು ಅಲ್ಲಿ ತೋರಿಸಬೇಕು. ಈ ತರಹದ್ದೆಲ್ಲ ಉದ್ದೇಶಗಳಿತ್ತು. ಅದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರು ಹೇಳಿದ್ದು, ನೀವು ಮಾಡಿ, ನಾನು ಬರಲ್ಲ ಅಂತ. ಅಲ್ಲಿ ಏನು ನಮಗೆ ಅವ್ರಿಗೇನು ಬೇಜಾರುಗಳೇನಾಗಿಲ್ಲ, ನೀವು ಮಾಡಿ ನಾವು ಬರಲ್ಲ ಅಂದರು. ಸೊ ನೀವು ಬರ್ದಿದ್ರೆ ನಾವು ಮಾಡಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ವಿ ಅಷ್ಟೇ. ಯಾಕಂದರೆ ಅದು ಕುಟುಂಬದವ್ರ ಮೇಲೆ ಪ್ರೀತಿನೇ. ನೀವೇ ಬರ್ದಿದ್ರೆ ನಾವ್ಯಾಕೆ ಮಾಡ್ಬೇಕು ಸರ್, ಮಾಡಲ್ಲ, ನಿಮಗೆ ಬೇಡ ಅಂದರೆ ನಮಗೆ ಯಾಕೆ ಅಂತ ಹೇಳಿ ಬಿಟ್ವಿ. ಬಿಟ್ಟರೆ ಆ ವಿಷಯದಾಗಿ ನಾವೇನು ಅವ್ರಿಗೇನು ವಿರುದ್ಧವಾಗಿ ಏನು ಮಾತಾಡಿಲ್ಲ, ಏನಿಲ್ಲ. ಅವರು ಬರಲ್ಲ ನೀವು ಮಾಡಿ ಅಂದರು, ನೀವು ಬರಲಿಲ್ಲ ಅಂದರೆ ನಾವು ಮಾಡಲ್ಲ ಅಂದ್ವಿ, ಮುಗಿದೋಯ್ತು ಅಷ್ಟೇ. ಈ ವಿಷಯದಲ್ಲಿ ಯಾವುದೇ ಬೇಜಾರುಗಳೇನಿಲ್ಲ.
ಸೊ ಹಾಗಾದರೆ ಅಮೃತ ಮಹೋತ್ಸವ ಆಗ್ತಾ ಇಲ್ಲ ಹಾಗಾದರೆ?
ಏನು ಅಮೃತ ಮಹೋತ್ಸವ ಆಗುತ್ತೆ, ಆ ಪ್ರಮಾಣದಲ್ಲಿ ಆಗ್ತಿಲ್ಲ, ಯಾಕಂದರೆ ಕುಟುಂಬದವ್ರು ಇಲ್ಲ ಅನ್ನೋ ಕಾರಣಕ್ಕೆ. ಬಟ್ ಬೇರೆ ಪ್ರಮಾಣದಲ್ಲಿ ಆಗ್ತಾಯಿದೆ. ಇದು ನಾವು ಮೊದಲಿಂದ ಮಾಡ್ತಾಯಿದ್ವಿ. ದೆಹಲಿಯಲ್ಲಿ ರಾಷ್ಟ್ರೀಯ ಉತ್ಸವ ಮಾಡಿದ್ವಿ, ಇಲ್ಲಿಂದ ನೂರಾರು ಜನ ಫ್ಲೈಟಿಗೆ ಬುಕ್ ಮಾಡ್ಕೊಂಡು ಹೋಗಿದ್ವಿ, ಅದಕ್ಕೂ ಕುಟುಂಬದವ್ರು ಬಂದಿಲ್ಲ. ಇಲ್ಲಿ 3 ದಿವಸಗಳ ರಾಷ್ಟ್ರೀಯ ಉತ್ಸವ ಮಾಡಿದ್ವಿ, ಸುಮಾರು 1 ಲಕ್ಷ ಜನಕ್ಕೂ ಹೆಚ್ಚು ಜನ ಸೇರಿದರು. 3 ದಿವಸಗಳು ಬೆಂಗಳೂರಲ್ಲಿ ಮಾಡಿದ್ವಿ, 3 ದಿವಸ, ಒಂದಲ್ಲ ಎರಡಲ್ಲ, 3 ದಿವಸ ಮಾಡಿದ್ವಿ, 10ರಿಂದ 10 ಗಂಟೆ ತನಕ. ಸೊ ಅದಕ್ಕೂ ಕುಟುಂಬದವ್ರು ಬರಲಿಲ್ಲ, ಅಲ್ಲೂ ಮಾಡಿದ್ವಿ. ಸೊ ಇಲ್ಲಿ ಕಟೌಟ್ ಜಾತ್ರೆ ಅಂತ ಮಾಡಿದ್ವಿ, 2 ಲಕ್ಷ ಜನ ಬಂದಿದ್ದರು, ಅದಕ್ಕೂ ಕುಟುಂಬದವ್ರು ಬರಲಿಲ್ಲ, ನಾವು ಮಾಡಿದ್ವಿ. ಹಾಗೆ ಈಗೂ ಕುಟುಂಬದವ್ರು ಬರ್ದಿದ್ರು ಕೂಡ ನಾವು ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ. ಬಟ್ ಏನಂದರೆ ಎಲ್ಲರೂ ಸೇರಿ ಸಂಭ್ರಮಿಸಬೇಕಾದಂತಹ ಒಂದು ಕಾರ್ಯಕ್ರಮವಾಗದೆ ಜಸ್ಟ್ ಅಭಿಮಾನಿಗಳದ್ದೊಂದು ಕಾರ್ಯಕ್ರಮ ಆಗುತ್ತೆ ಅನ್ನೋಂಥ ಬೇಜಾರಷ್ಟೆ.
ಸರ್, ಇನ್ನು ಈಗ ಸಮಾಧಿ ನೆಲಸಮ ಮಾಡಿರುವಂತಹ ವಿಚಾರಕ್ಕೆ ಬರೋದಾದರೆ, ಈಗ ಅವರು ಬಾಲಕೃಷ್ಣ ಅವ್ರ ಕುಟುಂಬದವರು ಬಾಲಕೃಷ್ಣ ಅವರ ಸಮಾಧಿಯನ್ನೇ ಅವರು ಬಿಟ್ಟಿಲ್ಲ. ಪ್ಲಸ್ ಈಗ ಅಲ್ಲೊಂದು ದೇವಸ್ಥಾನ ಇತ್ತು, ಅದು ಸುದೀಪ್ ಅವರು ಹೇಳಿದರು ಆ್ಯಕ್ಚುಲಿ, ಅದು ಕೂಡ ಅವರು ಬಿಟ್ಟಿಲ್ಲ, ಗಣಪತಿ ದೇವಸ್ಥಾನ ಏನೋ ಇತ್ತಂತೆ. ಸೊ ಅಂದರೆ ಈಗ ಬಾಲಕೃಷ್ಣ ಅವರ ಸಮಾಧಿಯನ್ನೇ ಅವರು ಅದನ್ನು ನೆಲಸಮ ಮಾಡಿದ್ದಾರೆ ಅಂತ ಹೇಳುವಾಗ ಎಲ್ಲಾದರೂ ಒಂದು ಕಡೆ ಐಡಿಯಾ ಇತ್ತ, ಅಂದರೆ ವಿಷ್ಣುವರ್ಧನ್ ಸಮಾಧಿವರೆಗೂ ನಾವೇನು ಗ್ಯಾರಂಟಿ ಏನಿಲ್ಲ, ಇನ್ನು ಯಾವತ್ತಾದರೂ ಏನಾದರೂ ಆಗಬಹುದು ಅನ್ನೋ ಥರ ಒಂದು ಐಡಿಯಾ ಏನಾದರೂ ಇತ್ತ ಅಭಿಮಾನಿಗಳಲ್ಲಿ? ಅಂದರೆ ಎಷ್ಟು ನಂಬಿಕೆಯಲ್ಲಿ ನೀವು ಅಂದರೆ ಬಿಟ್ಟರಿ ಅದನ್ನು ಅದಕ್ಕೊಂದು ಸೆಕ್ಯೂರಿಟಿ ಏನಾದರೂ ಇರಬೇಕಿತ್ತಲ್ವ ಆ ಥರದ್ದೆಲ್ಲ ಅಂತ.
ಮೊದಲನೇದಾಗಿ ಅದನ್ನು ನಾವು ತಪ್ಪಾಗಿ ಅಂದಾಜು ಮಾಡಿದ್ವಿ, ನಮ್ಮದೇ ತಪ್ಪು. ಯಾಕಂದರೆ ಅವರು ಕಳೆದ ಬರ್ತ್ಡೇಗೆ ನನ್ನ ಮೇಲೆ ಸ್ಟೇ ಆರ್ಡ್ರ್ ತಂದರು. ನಾವು ಆವಾಗ ಅಲರ್ಟ್ ಆಗಬೇಕಾಗಿತ್ತು.
ಬಾಲಕೃಷ್ಣ ಅವರು.
ನಾನು ಅಲ್ಲಿ ಕಾಲಿಡಬಾರ್ದು ಅಂತ ಹೇಳಿ ನನ್ನ ಮೇಲೆ ಸ್ಟೇ ಆರ್ಡ್ರ್ ತಂದರು.
ಹೌದು.
ನಾನು ಬರಲಿಲ್ಲ ಅಲ್ಲಿಗೆ. ಎರಡನೇ ಸಲಿಗೆ ಜನ ಅಲ್ಲಿಗೆ ಹೋದಾಗ ಅಲ್ಲಿ ಇದು ಹಾಕಕ್ಕೆ, ಫೋಟೋ ಹಾಕಕ್ಕೆ ಬಿಡಲಿಲ್ಲ, ಹೂವು ಹಾಕಕ್ಕೆ ಬಿಡಲಿಲ್ಲ. ಆಗಲೂ ಹೊರಗಡೆನೇ ನಿಂತು ಗಲಾಟೆ ಮಾಡಿ ಹೂಗಳೆಲ್ಲ ಹಾಕಿಸ್ಬಿಟ್ಟು ನಾನು ವಾಪಸ್ ಬಂದಿದ್ದೆ. ಸೊ ಅದಾದಮೇಲೆ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಆ ಫೋಟೋಗಳೆಲ್ಲ ತೆಗೆದುಬಿಟ್ರು. ಆವಾಗಲೇ ನಾವು ಅಲರ್ಟ್ ಆಗಬೇಕಿತ್ತು. ಬಟ್ ನಾವು ತಪ್ಪು ಮಾಡಿದ್ವಿ ಏನಂತಂದರೆ, ನಾವು ಒಂದು ನಿಯೋಗವನ್ನು CM ಹತ್ರ ಕೊಂಡೋಗ್ತಾಯಿದ್ವಿ. ಎಲ್ಲ ರಾಜ್ಯದ ದೊಡ್ಡ ದೊಡ್ಡ ಗಣ್ಯರನ್ನೆಲ್ಲ ಸೇರಿಸ್ಕೊಂಡು ಒಂದು ನಿಯೋಗವನ್ನು ತಗೊಂಡು ಹೋಗ್ತಾಯಿದ್ವಿ. ಆ ನಿಯೋಗದಲ್ಲಿ ನನಗೆ ಒಂದು ಫಲಿತಾಂಶ ಸಿಗುವಂತಹ ಭರವಸೆ ಇತ್ತು.
ಓಕೆ, ಅಷ್ಟು.
ಸೊ ಮತ್ತು ಈ 75ನೇ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಲಕ್ಷಾಂತರ ಜನ ಸೇರೋದ್ರಿಂದ ಅದು ನಿರ್ಣಯವಾಗುವಂತಹ ಸಂಕಲ್ಪ ಇತ್ತು. ಅದಕ್ಕೆ ಅಮೃತ ಮಹೋತ್ಸವ ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ಲ್ಯಾನ್ ಮಾಡಿದ್ದು. ಇದೆಲ್ಲವೂ ಒಂದೇ ಸಲಿಕೆ ಎಲ್ಲ ಮುಗಿದು ಬಿಡಲಿ, ಇಲ್ಲಿ ನಾನು ರಿಸೈನ್ ಮಾಡಿಬಿಟ್ಟು ಹೊರಟ್ಬಿಡೋಣ, ಯಾಕಂದರೆ ನನಗೆ ನಿಮ್ಗೆ ಗೊತ್ತಿದೆ, ನನಗೆಲ್ಲ ಬಿಸ್ನೆಸ್ಸು ಇಷ್ಟೊಂದು ಒತ್ತಡದಲ್ಲಿ ಇರ್ತೇನೆ. ಸೊ ಈ ಕಾರಣಕ್ಕೋಸ್ಕರ ಮುಗಿಸ್ಕೊಳ್ಳೋಣ ಅಂದ್ಕೊಂಡ್ವಿ. ಅಷ್ಟರೊಳಗಡೆ ಇದೆಲ್ಲ ಆಗುತ್ತೆ ಅಂತ ಅವರು ಗ್ರಹಿಸಿದ್ರು ಏನೋ ಗೊತ್ತಿಲ್ಲ, ರಾತ್ರೋರಾತ್ರಿ ತೆಗೆದುಬಿಟ್ರು. ಅದಂತೂ ಭಾಳ ಹೃದಯ ಹಿಂಡಿಬಿಡ್ತು ನಮಗೆ. ಹೇಗೆ ಸರ್ ಹಾಗೆಲ್ಲ ಮಾಡೋಕ್ಕೆ ಸಾಧ್ಯ ಒಬ್ಬ ಮೇರು ನಟನಿಗೆ? ಅವರ ತಾತನ ಸಮಾಧಿಯನ್ನು ಕಿತ್ತಾಕ್ಬಿಟ್ರು. ತಾತನಿಗೋಸ್ಕರನೇ ಆ ಜಮೀನು ಕೊಟ್ಟಿರೋಂಥದ್ದು. ಆ ತಾತನಿಗೆ ಅಲ್ಲಿ ಜಾಗ ಇಲ್ಲ ಅಂತಂದ ಮೇಲೆ ನಮ್ಮ ಯಜಮಾನ್ರಿಗೂ ಇಟ್ಕೋತಾರೆ ಅಂತ ಯಾರೂ ಅಂದಾಜು ಮಾಡೋಂಗಿರಲಿಲ್ಲ. ಆದರೂ ನಾವು ಒಂಚೂರು ಮುನ್ನೆಚ್ಚರಿಕೆಗಳನ್ನು ತಗೋಬೇಕಾಗಿತ್ತು. ತಪ್ಪು ಮಾಡಿದ್ದೀವಿ ಸುಜೇಶ್.
ಸರ್, ಇನ್ನು ಅದೇ, ಇನ್ನು ಕಿಚ್ಚ ಸುದೀಪ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ಇನ್ನು ಮತ್ತೆ ಬೇಡುವಂಥದ್ದು ಅದೆಲ್ಲ ಇಲ್ಲ ಅಂತ. ಸೊ ಇನ್ನು ಮುಂದಕ್ಕೆ ಈಗ ಅಭಿಮಾನ್ ಸ್ಟುಡಿಯೋದಲ್ಲಿ ಮತ್ತೆ ಅದೇ ಜಾಗದಲ್ಲಿ ಮರು ಪ್ರತಿಷ್ಠಾಪನೆ ಮಾಡುವಂಥದ್ದು ಆ ವಿಚಾರವಾಗಿ ಅಂದರೆ ವಿಷ್ಣು ಸೇನಾ ಸಮಿತಿ ಕೆಲಸ ಮಾಡೋದಿಲ್ಲ ಅಂತ ಅಂದ್ಕೊಳ್ಬಹುದಾ, ಅಥವಾ ಬೇರೆ ಕಾರ್ಯಗಳಷ್ಟೇ ಆಗುತ್ತೆ? ಸೊ ಮತ್ತೆ ವಾಪಸ್ ಈಗ ಅಲ್ಲಿ ಮತ್ತೆ ಈಗ ಕೇಳಲೇಬೇಕಾಗುತ್ತೆ, ವಾಪಸ್ ಅವ್ರು ಇವ್ರನ್ನ ಕೇಳಬೇಕಾಗುತ್ತೆ, ಪೇಪರ್ ವರ್ಕ್ ಅದು ಇದು ಅಂತೆಲ್ಲ. ಸೊ ಅದನ್ನೀಗ ಕೈ ಬಿಡ್ತೀರಾ ಇವಾಗ ಹೇಗೆ ಅಂತ?
ಕೈ ಬಿಡೋ ಮಾತಿಲ್ಲ. ಸರ್ಕಾರದ ಲೆವೆಲಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಿದ್ದಾವೆ. ಸರ್ಕಾರವನ್ನು ಕೂಡ ಭೇಟಿ ಮಾಡೋದಿದೆ. ಅವ್ರು ಏನು ನಿರ್ಣಯ ತಗೋತಾರೆ ನೋಡ್ತೀವಿ. ಅದಾದಮೇಲೆ ಸುದೀಪ್ ಅವರ ಮಾತೇ ನಮಗೆ ಶಾಸನ. ಸೊ ಅವರು ಹೇಳಿದ್ದಾರೆ, ಅದು ನಮ್ಮ ಮನಸ್ಸಿನ ಮಾತು ಕೂಡ ಹೌದು, ಬೇಡಕ್ಕೋಗಲ್ಲ.
ಬೇಡಕ್ಕೋಗಲ್ಲ. ಬಟ್ ಒಂದು ಮನವಿ ಮಾಡೋದಂತೂ ಇದೆ. ಸೊ ಸರ್ಕಾರದ ಲೆವೆಲಲ್ಲಿ ಅವರು ಹೇಗೆ ಎಚ್ಚೆತ್ಕೊಂಡ್ರು, ಹೇಗೆ ಸಾಧಕರನ್ನು ಗೌರವಿಸ್ತಿದ್ದಾರೆ, ಒಂದು ಸಮಾಧಿಯನ್ನು ಕೊಡಲಿಕ್ಕಾಗದಂತಹ ಸರ್ಕಾರಗಳು ಜನರ ಪರವಾಗಿ ಇರ್ತವೆ ಅಂತ ನಂಬೋದಾದರೂ ಹೇಗೆ? ಅದು ಅವ್ರಿಗೂ ಗೊತ್ತಿರಬೇಕು. ಸೊ ಅದು ಅಷ್ಟು ಸೂಕ್ಷ್ಮತೆ ಅದಕ್ಕಿದೆಯೇ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿವಸ ಕಾದು ನೋಡ್ತೀವಿ. ಆ ಹಿನ್ನೆಲೆಯಲ್ಲಿ ಈಗ ತುಂಬ ಜನ ಪತ್ರಗಳನ್ನು ಬರೀತಿದ್ದಾರೆ. ಸೊ ಮುಂದೆ ಕೂಡ ಅದು ಇನ್ನೊಂದು 2-3 ದಿವಸದಲ್ಲಿ ಸ್ವಲ್ಪ ವ್ಯಾಪಕವಾಗುತ್ತೆ. ಅದಾದ ನಂತರದಲ್ಲಿ ಸುದೀಪ್ ಸರ್ ಅವರ ಮಾತು.
ಸರ್, ನೀನು ಇನ್ನು ಇವತ್ತು ಆ್ಯಕ್ಚುಲಿ ಈಗಷ್ಟೇ ಜಸ್ಟ್ ಅದು ನ್ಯೂಸ್ ಕೂಡ ಬರ್ತಾ ಇದೆ. ಈಗ ವಾಣಿಜ್ಯ ಮಂಡಳಿಯಲ್ಲಿ ಆ್ಯಕ್ಚುಲಿ ಅಂದರೆ ಅವರೆಲ್ಲರೂ ಯಾರು ಪದಾಧಿಕಾರಿಗಳು ಯಾರಿದ್ದಾರೆ, ಸಾರಾ ಗೋವಿಂದ ಅವರಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಿರೋದು ಅಲ್ಲೇ ಇರಬೇಕಿನ್ನು ಸಮಾಧಿಗೆ ಇನ್ನು ಯಾವುದೇ ಕಾರಣಕ್ಕೂ ಅಂದರೆ ವಾಪಸ್ ಅಲ್ಲೇ ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀವಿ, ಅದು ಹಾಗೆ ಆಗಬೇಕು ಅನ್ನೋ ಥರ ಮಾತುಗಳನ್ನು ಹೇಳಿದ್ದಾರೆ. ಸೊ ಅವರ ಮೇಲೆ ನಿಮಗೆ ಎಷ್ಟು ನಂಬಿಕೆ ಇದೆ, ಹೇಗೆ ಅಂತ?
ವಾಣಿಜ್ಯ ಮಂಡಳಿಯವರು ಈ ಕೆಲಸ ಮೊದಲೇ ಮಾಡಬೇಕಿತ್ತು. ಬಟ್ ಈಗ ಇದೆಲ್ಲ ದುರ್ದೈವ, ಇದೆಲ್ಲ ಆದಮೇಲೆ ಅಟ್ಲೀಸ್ಟ್ ಮಾಡಲಿಕ್ಕೆ ಬರ್ತಿದ್ದಾರೆ. ಮಾಡಿದರೆ ಸಂತೋಷ. ಈಗ ಗೀತಾ ಬಾಲಿಯವರು ನಾನು ಬರ್ತೀನಿ ಅಂತ ಹೇಳ್ತಿದ್ರು, ಮೊದಲೇ ಮಾಡ್ಬೋದಾಗಿತ್ತಲ್ಲ, ಕೈಯಲ್ಲಿದ್ದಾಗ ಬಿಟ್ಬಿಟ್ರು. ಅವರು ಒಳಗಡೆ ಏನೋ ಮಾಡಿಕೊಂಡು ಹೊರಟ್ಬಿಟ್ರು. ಈಗ ಮತ್ತೆ ಅವರಿಗೆ ಅಲ್ಲಿ ಒಳಗಡೆ ಏನೋ ಸಮಸ್ಯೆ ಆಗಿದೆ, ಈಗ ನಮ್ಮನ್ನು ಬಳಸ್ಕೊಂಡು ಮತ್ತೆ ಮತ್ತೆ ಇಲ್ಲಿ ತುಂಬ ಜನ ಆಶ್ವಾಸನೆಗಳನ್ನು ಕೊಡ್ತಾಯಿದ್ದಾರೆ, ಯಾರೂ ಅದನ್ನು ಆಗುಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ತಿಲ್ಲ. ಈಗ ನೋಡಿ, ತುಂಬ ಜನ ಸ್ಟೇಟ್ಮೆಂಟ್ಸ್ ಕೊಡ್ತಿದ್ದಾರೆ. ಸೊ ಅದರ ಫಾಲೋಅಪ್ ಎಷ್ಟು ಜನ ಮಾಡ್ತಿದ್ದಾರೆ, ಆ ಸ್ಟೇಟ್ಮೆಂಟ್ಗೆ ಎಷ್ಟು ಜನ ಬದ್ಧರಾಗಿದ್ದಾರೆ. ಹಾಗಂತ ಸ್ಮಾರಕದ ವಿಷಯದಲ್ಲಿ ಇದುವರೆಗೂ ಯಾರೂ ಸ್ಪಂದಿಸಲೇ ಇಲ್ವ ಅಂದರೆ ಸಮಸ್ತ ಚಿತ್ರರಂಗದ ಪ್ರತಿಯೊಬ್ಬರು, ಈವನ್ ಯಶಿಂದ ಹಿಡ್ಕೊಂಡು ದರ್ಶನ್ ಅವರಿಂದ ಹಿಡ್ಕೊಂಡು ಎಲ್ಲರೂ ಸ್ಪಂದಿಸಿದ್ದಾರೆ. ಮತ್ತು ಅದು ನೆಕ್ಸ್ಟ್ ಏನಾಯಿತು? ಈಗ ಗೀತಾ ಬಾಲಿ ಅವರು ಮೊದಲಿರಲಿಲ್ವ? ಹಾಗಾದರೆ ಇದ್ದರು. ಮತ್ತು ಏನು ಮಾಡಿದ್ರು ಅವರು? ಈಗ ವಾಣಿಜ್ಯ ಮಂಡಳಿಯವರು ಮೊದಲಿರಲಿಲ್ವ? ಮೊದಲು ಗೊತ್ತಿರಲಿಲ್ವ ಇವರಿಗೆ? ಆಗ ನಾವು ಮೊದಲು ಹೋಗಿ ಅಪ್ರೋಚ್ ಆಗಿರಲಿಲ್ವ? ಆಗಿದ್ವಿ. ಆದರೆ ಮೊದಲು ಯಾಕೆ ಮಾಡಲಿಲ್ಲ? ಈಗಲೂ ಅಷ್ಟೇ, ಈ ಸಭೆ ಇವತ್ತಿನ ಮಾತು, ಇವತ್ತಿನ ಸ್ಟೇಟ್ಮೆಂಟು ಅದು ನಾಳೆಗೆ ಅವ್ರಿಗೆ ನೆನಪಿರುತ್ತೆ ಅಂತಂದರೆ ಅದು ನನಗೆ ಭಾಳ ಖುಷಿ ಆಗುತ್ತೆ. ನೆನಪು ಇಲ್ಲ, ಫಾಲೋಅಪ್ಪು ಇಲ್ಲ. ಸರ್ಕಾರ ವಾಣಿಜ್ಯ ಮಂಡಳಿ ಒಂದು ನಿಯೋಗ ಹೋಗ್ಬೋದಿತ್ತಲ್ಲ, CM ಭೇಟಿ ಮಾಡ್ಬೋದಿತ್ತಲ್ಲ. No, they not doing that. So ಇದೆಲ್ಲವೂ ಕೂಡ ಆಗ್ತಿದೆ. ಸೊ ಆದಷ್ಟು ಬೇಗ ಎಲ್ಲರೂ ಅವರವರ ಹೇಳಿಕೆಗಳಿಗೆ ಬದ್ಧವಾಗಿ ಕೆಲಸ ಮಾಡಿದ್ದೆ ಆದರೆ ಇದೇನು ದೊಡ್ಡ ವಿಷಯ ಅಂತ ನನಗನ್ನಿಸ್ತಿಲ್ಲ.
ಸರ್, ಇನ್ನು ಕೊನೆಯದಾಗಿ ಆ್ಯಕ್ಚುಲಿ ಈಗ ಗೀತಾ ಬಾಲಿ ಅವರು ಅದು ನೀವೇ ಹೇಳ್ದಂಗೆ ಈಗ ನಿಮ್ಮ ಕಡೆಗೆ ತಿರುಗಿದ್ದಾರೆ, because ಅವ್ರಿಗೇನೋ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿದ್ರಿ. ಅವರು ಆ್ಯಕ್ಚುಲಿ ಪ್ರಮುಖವಾಗಿ ಹೇಳ್ತಿರೋದು ನನ್ನ ಅದು ಯಾರು ಮೊಮ್ಮಗ ಯಾರಿದ್ದಾರೆ ಆ್ಯಕ್ಚುಲಿ ಕಾರ್ತಿಕ್ ಅಂತ, ಅವರಿಂದ ಇದೆಲ್ಲ ಆಗ್ತಿರೋದು, ನನಗೇನೂ ಗೊತ್ತಿಲ್ಲ, ನಾನು I am against it ಅಂತ ಅವರೇ ಹೇಳಿಕೆಗಳನ್ನು ಕೊಟ್ಟಿರೋದು ಆ್ಯಕ್ಚುಲಿ. ಸೊ ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಕಾರ್ತಿಕ್ ಅವರು ಇದರ ಹಿಂದೆ ಇರುವಂತಹ ವ್ಯಕ್ತಿ, ಶಕ್ತಿ, ಕುತಂತ್ರಿ ಎಲ್ಲವೂ ಅವರೇ.
ಆದರೆ ಗೀತಾ ಬಾಲಿಯವರಿಗೆ ಒಂದು ಹಕ್ಕಿದೆ, ಈ ಭೂಮಿ ಮೇಲೆ ಹಕ್ಕಿದೆ. ಬಾಲಣ್ಣನವರ ಕುಟುಂಬದ ಬಾಲಣ್ಣನ ಮಕ್ಕಳಲ್ಲೇ ಆಕೆ ಕೂಡ ಒಬ್ಬಳು. ಆಕೆ ನಿಜವಾಗ್ಲೂ ಫೈಟ್ ಮಾಡಿದರೆ ಈ ಕೇಸು ಆಕೆ ಪರವಾಗಿ ಬರುತ್ತೆ. ಹಾಗೆ ಆಕೆ ಈ ವಿಷಯಕ್ಕೆ ಬಂದಿದ್ದು. ಇದ್ರ ಮಧ್ಯದಲ್ಲಿ ಏನೋ ಸೆಟಲ್ಮೆಂಟ್ ಆಯಿತು ಅವ್ರಿಗೆ. ಆವಾಗಲೂ ಹೇಳಿದ್ದು ನಮಗೆ ನಿಮ್ಗೆ ಜಮೀನು ಕೊಡಿಸ್ಬಿಡ್ತೀವಿ, ನಾವು ನಿಮ್ಮ ಜೊತೆಗಿರ್ತೀವಿ ಅಂತೆಲ್ಲ ಹೇಳಿದರು ಅವರು. ನಾನು ಅವ್ರ ಜೊತೆಗೆ ತುಂಬ ಟ್ರಾವೆಲ್ ಮಾಡಿದ್ದೀನಿ, ತುಂಬ ಕಚೇರಿಗಳು, ಕೋರ್ಟು, DC office, ಪ್ರತಿಭಟನೆ ಸ್ಥಳ, ಅಲ್ಲೆಲ್ಲ ಅವರು ಭೇಟಿಯಾಗಿದ್ದೀವಿ, ಮಾತಾಡಿದ್ದೀವಿ, ನನಗೆ ಗೊತ್ತಿದ್ದಾರೆ ಅವರು. ಸೊ ಅದಾದಮೇಲೆ ಇದ್ದಕ್ಕಿದ್ದಂಗೆ ಅವರು ಗಾಯಬ್. ಅದರ ಅರ್ಥ ಏನು? ಏನೋ ಒಳಗಡೆ ಸೆಟಲ್ಮೆಂಟ್ ಆಗಿದೆ, ಅವರು ಸೈಲೆಂಟ್ ಆಗೋದ್ರು. ಈಗ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ. ಇದರ ಅರ್ಥ ಏನು? ಒಳಗಡೆ ಏನೋ ಸಮಸ್ಯೆ ಆಗಿದೆ, ಮತ್ತೆ ನಮ್ಮನ್ನು ಬಳಸ್ಕೋತಾ ಇದ್ದಾರೆ. ಈಗ ನಾವು ಅಭಿಮಾನಿಗಳ ಜೊತೆಗೆ ಇರ್ತೀನಿ ಅಂತ ಹೇಳಿದ ತಕ್ಷಣ ಅವ್ರ ಕುಟುಂಬದಿಂದ ಅವ್ರಿಗೊಂದು ಕಾರ್ಯ ಬರ್ಬೋದಲ್ವ, ನೀನು ಯಾಕೆ ಅವ್ರ ಜೊತೆಗೆ ಹೋಗ್ತೀಯಾ, ಬಾ ಅದೇನಿದೆ ಮಾಡ್ತೀನಿ ಅಂತ ಅಂದ್ಬಿಟ್ರೆ ಅಲ್ಲಿಗೆ ಈಕೆ ಉದ್ದೇಶ ಏನಿತ್ತು, ಈ ಲಡ್ಡು ಬಾಯಿಗೆ ಬಿತ್ತು ಅಂತಾರ, ಹಾಗಾಗುತ್ತೆ. ಸೊ ಈ ಸಲ ಅವ್ರನ್ನ ನಂಬಲಿಕ್ಕೆ ನಾನು ತಯಾರಿಲ್ಲ.
Thank you so much sir. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ, ಸಾಕಷ್ಟು ವಿಷಯಗಳಿಗೆ ಕ್ಲಾರಿಟಿ ಕೂಡ ಕೊಟ್ಟಿದ್ದೀರಾ. ಅದು ಕ್ಲಾರಿಟಿ ಸಿಕ್ಕಿರುತ್ತೆ ನೋಡ್ತಾ ಇರೋರಿಗೆ ಅಂತ ಕೂಡ ಅಂದ್ಕೊಂಡಿರ್ತೀನಿ. ಒಳ್ಳೆಯದಾಗಲಿ ಸರ್ ನಿಮಗೆ.
Thank you Sujay, thank you, all the best.
Yes sir, yes yes sir. So ಸ್ನೇಹಿತರೆ, ಇದಾಗಿತ್ತು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ veerakaputra srinivas ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.